AKG TV channel ವತಿಯಿಂದ ತಮ್ಮೆಲ್ಲರಿಗೂ ನಮಸ್ಕಾರಗಳು. ಸರ್ವಧರ್ಮಪ್ರಭು ಈ ನಾಡನ್ನು ಕಟ್ಟಿದ Magadi ಕೆಂಪೇಗೌಡರ ಇತಿಹಾಸವನ್ನು, ಕೋಟೆಗಳನ್ನು, ಕೆರೆಗಳನ್ನು, ಕಲ್ಯಾಣಿಗಳನ್ನು, ಗುಂಡುತೋಪುಗಳನ್ನು, ಅವರು ಆಳ್ವಿಕೆ ಮಾಡಿದಂಥ ಪ್ರಾಂತ್ಯವನ್ನು ಸಂಕ್ಷಿಪ್ತವಾಗಿ ಎಲ್ರಿಗೂ ತಿಳಿಸ್ಬೇಕು ಅಂತ ಹೇಳಿ AKG TV channel ವತಿಯಿಂದ ಪ್ರಸಾರವನ್ನು ಮಾಡ್ತಾ ಇದ್ವಿ. ಇಲ್ಲಿಗೆ ಶಿವಗಂಗೆಯ ಏಳು ಸುತ್ತಿನ ಕೋಟೆ ಮತ್ತು ಅಲ್ಲಿನ ದೇವಸ್ಥಾನಗಳು, ಕಲ್ಯಾಣಿಗಳು ಮುಗಿದಿದೆ. ನಂತರ ಸಾವನದುರ್ಗ, ಸಾವನ ಗೆದ್ದಂಥ ದುರ್ಗವನ್ನು ಸಂಪೂರ್ಣವಾದ ಮಾಹಿತಿಯನ್ನು ತಮ್ಮ ಮುಂದೆ ಇಟ್ಟಿದ್ದೇವೆ. ಮೂರನೇದಾಗಿ ಹುಲಿದುರ್ಗದ ಕೋಟೆಯನ್ನು, ಅಲ್ಲಿರುವಂಥ ಪ್ರಾಂತ್ಯದಲ್ಲಿರುವಂಥ ದೇವತೆಗಳನ್ನು, ಕೆರೆಗಳನ್ನು, ಕಲ್ಯಾಣಿಗಳನ್ನು, ಅಲ್ಲಿನ ಇತಿಹಾಸವನ್ನು ಸಹ, ಗತವೈಭವವನ್ನು ಎಲ್ರಿಗೂ ಸಹ ಯಾತಕ್ಕೆ ಈ ವಿಷಯವನ್ನು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಂದರೆ, ಕೆಂಪೇಗೌಡರು ಕಟ್ಟಿದಂಥ ಕೋಟೆ ಕಲ್ಯಾಣಿಗಳು ಬಹಳ ನಶಿಸಿದೆ. ಸರಕಾರಗಳು ಯಾವುದೇ ವಿಷಯವಾಗಿ ಅದನ್ನು ಗಾಂಭೀರ್ಯವಾಗಿ ತಗೊಂಡು ಆ ಕಟ್ಟಿದಂಥ ಕಲ್ಯಾಣಿಗಳನ್ನು, ಕೆರೆಗಳನ್ನು ಉಳಿಸ್ಕೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸರಕಾರಗಳು ಚಿಂತನೆಯನ್ನು ಮಾಡ್ತಾ ಇಲ್ಲ. ಇವತ್ತು ತಮ್ಮೆಲ್ಲರಿಗೂ ಗೊತ್ತಿದೆ, ನೀರಿಗೆ ಹಾಹಾಕಾರವಿದೆ. ಒಂದೊಂದು ಬಕೀಟು, ಒಂದೊಂದು ಚೆಂಬು, ಒಂದೊಂದು ಬಿಂದಿಗೆನ ಹಿಡ್ಕೊಂಡು ತಾಯಂದಿರು, ಹಿರಿಯರು, ವಯಸ್ಸಾದರು, ಮಕ್ಕಳು ಸಹ ಇವತ್ತು ನಲ್ಲಿ ಮುಂದೆ ನಿಂತುಕೊಂಡು ಆ ನೀರಿಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. 500-600 ವರ್ಷಗಳ ಹಿಂದೆ Magadi ಕೆಂಪೇಗೌಡರು ದೂರದೃಷ್ಟಿಯುಳ್ಳವರಾಗಿ ಅವರು ಎಲ್ಲಿ ಇದ್ದಾರೆ ಅಲ್ಲಿ ಎಲ್ಲ ಕೆರೆಗಳನ್ನು ಸಮೃದ್ಧಿಯಾಗಿ ಮಾಡಿದರು. ಯಾವ ಕಡೆ ನೋಡಿದ್ರೂ ಭೂಮಿಗಿಂತ ನೀರು ಜಾಸ್ತಿ ಇತ್ತು. ಆ ಥರ ವಾತಾವರಣ ಸೃಷ್ಟಿಯನ್ನು ಮಾಡಿದರು. ರೈತರಿಗೆ ನೆಮ್ಮದಿಯ ಜೀವನವನ್ನು ಕೊಟ್ಟಂಥವ್ರು. ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಅವರು ಕಟ್ಟಿರಂಥ ಕೋಟೆಯ ಮೇಲ್ಭಾಗದಲ್ಲಿ ಬಂಡೆಗಳ ಸಂಧಿಯಲ್ಲಿ, ಆ ಒಂದು ಕೊರಗಲ ಜಾಗಗಳಲ್ಲಿ ಇವತ್ತು ಸಾವನದುರ್ಗದಲ್ಲಿ 11 ಕೆರೆಗಳನ್ನು ಕಟ್ಟಿದ್ದಾರೆ. ಆ ಬೆಟ್ಟದ ನತ್ತಿ ಮೇಲೂ ಸಹ ಈಗಲೂ ಒಂದು 8 ಜೀವಂತ ಕೆರೆಗಳು ಸಾಕ್ಷಿಯಾಗಿ ನಮ್ಮ ಮುಂದೆ ಇವತ್ತಿನ ಕಾಲದಲ್ಲೂ ಇದೆ. ಅವತ್ತಿನ ಚಿಂತನೆ, ಅವರ ದೂರದೃಷ್ಟಿ, ಆ ಬಂಡೆಗಳ ಮಧ್ಯೆ ಶೇಖರಣೆ ಮಾಡಿ ರಾಜ್ಯಭಾರವನ್ನು ಮಾಡಬೇಕಾದ್ರೆ ಆ ನೀರಿನ ಮಹತ್ವ ಮತ್ತು ಅಲ್ಲಿ ಜನರ ಉಪಯೋಗಕ್ಕೆ ಬೇಕಾದಂಥ ಒಂದು ನೀರಿನ ಅವಶ್ಯಕತೆ ಮನುಷ್ಯರಿಗಲ್ಲ, ಪ್ರಾಣಿಗಳಿಗೆ, ಹಸು ಕರುಗಳಿಗೆ, ಕುದುರೆಗಳಿಗೆ, ಸಾಕುವಂಥ ಪ್ರಾಣಿಗಳಿಗೆ, ಪ್ರತಿಯೊಂದಕ್ಕೂ ಜೀವರಾಶಿಗಳಿಗೂ ಮತ್ತು ಅಲ್ಲಿ ಕಾವಲು ಕಾಯುವಂಥ, ಕೋಟೆ ಕಾಯುವಂಥ ಸೈನಿಕರಿಗೆ ಮತ್ತು ಆ ಸೈನ್ಯದ ಎಲ್ಲರಿಗೂ ಸಹ ನೀರು ಧಾರಾಳವಾಗಿ ಬಕ್ಕಸಿ ತುಂಬ ತೆಗೆದು ಕುಡಿಯುವಷ್ಟು ನೀರನ್ನು ಆ ಕಾಲದಲ್ಲಿ ಮಾಡಿದರು. ಇವತ್ತು ನೀರಿಗೆ ಹಾಹಾಕಾರವಿದೆ. ಇವತ್ತೇನಾದರೂ ಬುದ್ಧಿಜೀವಿಗಳಾಗಿ ಮುಂದಿನ ಜನಕ್ಕೆ ನೀರಿನ ಹಾಹಾಕಾರವನ್ನು ತಪ್ಪಿಸಬೇಕು, ಜನಕ್ಕೆ ಒಂದು ನೆಮ್ಮದಿಯನ್ನು ಕೊಡಬೇಕು ಅಂದರೆ ಮೊದಲು ಆಡಳಿತ ಮಾಡುವಂಥ ಸರ್ಕಾರದ ಜವಾಬ್ದಾರಿ ಹೊತ್ತಂಥವರು ಈ ಕೆಂಪೇಗೌಡರ ಕೋಟೆ, ಕೊತ್ತಲುಗಳು, ಕಲ್ಯಾಣಿಗಳನ್ನು ಮೊದಲು ನೋಡಿ, ಅವರು ಮಾಡಿದ ಚಿಂತನೆಯನ್ನು ನೋಡಿ, ಅವರು ಮಾಡಿದಂಥ ಕೆಲಸವನ್ನು ನೋಡಿ, ಅವರು ಮಾಡಿದಂಥ ದೂರದೃಷ್ಟಿಯನ್ನು ನೋಡಿ, ಅದರಲ್ಲಿ ಕಿಂಚಷ್ಟಾದರೂ ಎಚ್ಚೆತ್ತುಕೊಳ್ಳಿಲ್ಲ ಅಂದರೆ ಮುಂದೊಂದು ದಿನ ಈ ಬೆಂಗಳೂರಿಗೆ ಏನು ವಲಸೆ ಬರ್ತಾ ಇದ್ದಾರೆ, ಅದೇ ರೀತಿ ವಲಸೆ ಹೊರಗಡೆ ಹೋಗ್ಬೇಕಾಗತ್ತೆ. ಇವತ್ತು ಆಹಾರ ಎಲ್ಲಿಂದಾದ್ರು ತರ್ಬೋದು, ನೀರನ್ನ ತರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಸರ್ಕಾರಗಳು ಎಚ್ಚೆತ್ತುಕೊಂಡು ನೀರಿನ ಕಡೆ ಗಮನ ಕೊಡಬೇಕು ಅಂತ ಈ ನಮ್ಮ ವಾಹಿನಿ ಮುಖಾಂತರ ತಮಗೆ ತಿಳಿಸ್ತಾ ಇದ್ದೀನಿ. ಹುಲಿ ದುರ್ಗಕ್ಕೆ ವ್ಯಾಘ್ರದುರ್ಗ ಮತ್ತು ಹುಲಿ ದುರ್ಗ, ಹುಲಿಯಮ್ಮನ ದುರ್ಗ, ಕೆಂಪೇಗೌಡರ ದುರ್ಗ, ಹೀಗೆ 10 ಹಲವು ನಾಮಗಳಿದೆ. ಎಲ್ಲ ಬೆಟ್ಟಗಳಿಗಿಂತ ಕಠಿಣವಾದಂಥ ಬೆಟ್ಟ ಇದು ಹುಲಿದುರ್ಗದ ಬೆಟ್ಟ. ಅಲ್ಲಿ ಹತ್ತಲಿಕ್ಕೆ ಬಹಳ ಕಷ್ಟ, ಎಲ್ಲೂ ಮೆಟ್ಟಲುಗಳಿಲ್ಲ, ಜಾರು ಬಂಡೆಯ ಮೇಲೆ ಹಿಡಿಬೇಕು, ಆ ಬಂಡೆಯನ್ನು ಹೀಗೆ ಹತ್ತಬೇಕು, ಅದು ಕಠಿಣವಾದ್ದು. ಜಾರು ಬಿದ್ದರೆ ಸೀದಾ ಬಂಡೆ ಕೆಳಗಡೆ ಬೀಳುವಂಥ ವಾತಾವರಣ ಇದೆ. ಅದನ್ನು ನಾವು ಅನುಭವಿಸಿದ್ದೀವಿ, ನೋಡಿದ್ದೀವಿ, ಹತ್ತಿದ್ದೀವಿ, ಇಳಿದಿದ್ದೀವಿ. ಅದನ್ನೇನು ಇಲ್ಲ ಅನ್ನೋ ಪ್ರಶ್ನೆ ಇಲ್ಲ. ಹುಲಿದುರ್ಗದಲ್ಲಿ ವರಸಿದ್ಧಿ ವಿನಾಯಕ ಗೌರಿಪುತ್ರ ಇಷ್ಟು ಅಂತರದಲ್ಲಿದ್ದಂಥ ವಿನಾಯಕ ಈಗ ಬೃಹತ್ತಾಕಾರವಾಗಿ ಬೆಳೆದಿದೆ. ಅಲ್ಲಿಂದ ಕಡಿದಾದ ಮೆಟ್ಲು, ಒಂದೊಂದು ಮೆಟ್ಲಿಲ್ಲ, ಆ ಬಂಡೆ ಮೇಲೆ ಈ ಬಂಡೆ ಮೇಲೆ ಈ ಬಂಡೆ ಮೇಲೆ ಆ ಬಂಡೆ ಮೇಲೆ ಕಾಲಿಕ್ಕೊಂಡು ಹತ್ತಿ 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 ನುಸುಳಿ ಆ ಮರದಡೆ ಎಲ್ಲ ಬೇರಿಡ್ಕೊಂಡು ಹತ್ತಿದಾಗ ನಾವು ಬೆಟ್ಟನ ಏರಲಿಕ್ಕೆ ಸಾಧ್ಯವಾಗ್ತದೆ. ಅಲ್ಲಿಂದ ಹೋದರೆ ಬಂಡೆ ಇಳಿಜಾರು ಮತ್ತು ಹತ್ತುವಂಥ ಬಂಡೆಗಳು, ಬಿದ್ದರೆ ಕೈಕಾಲು ಮುರ್ಕೊಳ್ಳೋದೆ, ಅಲ್ಲೇ ಬೀಳೋದೆ, ಅದರೊಳಗೇನು ಯಾವುದೇ ಸಂಶಯ ಇಲ್ಲ. ಎಲ್ರಿಗೂ ಕಣ್ಣಿಗೆ ಕಾಣ್ತದೆ, ಅದನ್ನು ಒಂದು ಪ್ರವಾಸಿ ತಾಣವನ್ನು ಮಾಡಬೇಕು. ಅಥವಾ ನೋಡುವಂಥ ವೀಕ್ಷಕರಿಗೆ ಆ ಬೆಟ್ಟವನ್ನು ಹತ್ತಿ ಆ ಒಂದು ಸೌಂದರ್ಯವನ್ನು, ಆ ಒಂದು ಸುತ್ತ ಗುಡ್ಡಗಾಡುಗಳ ಪ್ರದೇಶವನ್ನು, ಹಸಿರು ಸಿರಿಯನ್ನು, ನೀರಿನ ಔತಣವನ್ನು ನೋಡಲಿಕ್ಕೂ ನಿಮಗೆ ಒಂದು ಮೆಟ್ಟಲು ಅಥವಾ ಅದಕ್ಕೆ ಹತ್ತಾದ ಏನಾದರೂ ಒಂದು ವ್ಯವಸ್ಥೆಯನ್ನು ಮಾಡುವಂಥ ಅವಧಾನನೂ ನಿಮ್ಮಲ್ಲಿ ಇಲ್ಲ ಅಂದಾಗ ಏನು ಮಾಡೋಕೆ ಹೊರಟಿದ್ದೀರಿ ಅಂತ ನಮಗೆ ಗೊತ್ತಾಗ್ತಿಲ್ಲ. ನಾನು ಹುಲಿದುರ್ಗದ ಬೆಟ್ಟದ ಮೇಲೆ ಹತ್ತುವಾಗ 2-3 ಕಡೆ ಜಾರದೆ. ಅಂದರೆ ನಮಗೆ ಅಷ್ಟು ಕಷ್ಟವಾಗಬೇಕಾದ್ರೆ ಮಕ್ಕಳು, ತಾಯಂದಿರು, ವಯಸ್ಸಾದವರು ಆ ಬೆಟ್ಟಕ್ಕೆ ಹೋಗೋಕ್ಕೆ ಆಗಲ್ಲ. ಇನ್ನೇನು ಮಾಡ್ತೀರಿ ನಮ್ಮ ಜನನಾಯಕರು? ಯಾವ ರೀತಿ ಚಿಂತನೆಯನ್ನು ಮಾಡ್ತೀರಿ? ಯಾವ ರೀತಿ ಈ ಒಂದು ಪ್ರವಾಸಿ ತಾಣಕ್ಕೆ ಆದ್ಯತೆಯನ್ನು ಕೊಟ್ಟಿದ್ದೀರಿ? ಅದು ಅರ್ಥವಾಗದ ಪ್ರಶ್ನೆ. ಅದು ಏನೇ ಇರಲಿ, ಇವತ್ತಾದರೂ ಎಚ್ಚೆತ್ತುಕೊಂಡು ಆ ಬೆಟ್ಟಗಳನ್ನು ಹತ್ತುವಂಥ ಕಠಿಣವಾದಂಥ ಜಾಗದಲ್ಲಿ ಅಕ್ಳ ಮೆಟ್ಲು ಅಥವಾ ಸೈಡಲ್ಲಿ ವಾಲು ಕಟ್ಕೊಂಡಿರೋಂಥದ್ದು, ಚೈನ್ ಹಾಕುವಂಥದ್ದು ಏನಾದರೂ ಒಂದು ವ್ಯವಸ್ಥೆ ಮಾಡಿದಾಗ ಪ್ರವಾಸಿಗರಿಗೆ ಭಾಳ ಒಳ್ಳೆಯದಾಗ್ತದೆ. ಅಲ್ಲಿ ತಾಯಿ huliramma, ಹಳೆ huliramma 2 ದೇವಸ್ಥಾನಗಳಿದೆ. ಇತಿಹಾಸ ಪ್ರಸಿದ್ಧವಾದಂಥ ದೇವಸ್ಥಾನಗಳು. ಆ ದೇವಸ್ಥಾನದಲ್ಲಿ ಇವತ್ತು ಮಕ್ಕಳಾಗದವರು, ಕಷ್ಟ ಬಂದಂಥವರು, ನೊಂದಂಥವರು, ಕಾಯಿಲೆಯನ್ನು ಆ ಗುಣಪಡಿಸಲಾರ್ದಂಥವರು, ಎಲ್ಲ ಸಮಸ್ಯೆಗಳಿಗೆ ಆ ತಾಯಿಯಲ್ಲಿ ಹರಕೆಯನ್ನು ಹೊತ್ಕೋತಾರೆ. ಹರಕೆ ಪೂರ್ಣವಾಗ್ತದೆ. ಹಂಗಾಗಿ ಹಳೆ ಊರಮ್ಮ ಅಂತ ಹೇಳಿ ಆ ಭಾಗದ 33 ಹಳ್ಳಿಗಳಿಗೂ ಆ ತಾಯಿ ಜಗನ್ಮಾತೆಯ ಅನುಗ್ರಹ ನಿರಂತರವಾಗಿದೆ, ಜಗತ್ತಿಗಿದೆ. ಆದರೆ ಆ ಒಂದು ವ್ಯಾಪ್ತಿಯಲ್ಲಿ 33 ಗ್ರಾಮಗಳು ಆ ತಾಯಿಯ ಸೇವೆಯಲ್ಲಿ ನಿರತರಾಗಿದ್ದಾರೆ. ಹಾಗಾಗಿ ನಾವು ಒಂದೊಂದು ಬೆಟ್ಟ ನೋಡಿದಾಗ ಒಂದು ಆಶ್ಚರ್ಯ, ಒಂದು ಪ್ರಕೃತಿಯ ವಾತಾವರಣ, ಒಂದು ಆ ಮೆಟ್ಟಲನ್ನ ಹತ್ತಬೇಕಾದ್ರೆ ಅಲ್ಲಿ ಆಗುವಂಥ ಸುಖ ದುಃಖಗಳು, ಇವೆಲ್ಲವನ್ನು ನೋಡಿದಾಗ ನಾವು ಆ ಕೆಂಪೇಗೌಡರನ್ನ ಸ್ಮರಣೆಯನ್ನು ಮಾಡಬೇಕಾಗ್ತದೆ. ಯಾಕೆಂದರೆ ಆ ಬೆಟ್ಟಗಳಲ್ಲೂ ಸಹ ಕೆರೆಗಳನ್ನ ಕಟ್ಟಿದ್ದಾರೆ, ಕಲ್ಯಾಣಿಗಳನ್ನು ಕಟ್ಕೊಂಡಿದ್ದಾರೆ, ಅವರಿಗೆ ಬೇಕಾದಷ್ಟು ನೀರನ್ನು ಸಂಗ್ರಹಿಸ್ಕೊಂಡಿದ್ದಾರೆ. ಇವೆಲ್ಲ ಆ ಅವತ್ತಿನ ಕಾಲದ ಚಿಂತನೆಯಲ್ಲಿ ಮಾಡಿ ಅವರು ಈ ನಾಡನ್ನು ಕಟ್ಟಿದ್ದಾರೆ. ಹಾಗಾಗಿ ಇನ್ನು ಇವತ್ತಾದರೂ ಕೆಂಪೇಗೌಡರ ಕೋಟೆಗಳಿಗೆ ಒಂದು ಕಲ್ಲಿನ ಮೆಟ್ಟಲೋ ಅಥವಾ ಸರಪಣಿ ಇಟ್ಕೊಂಡು ಹತ್ತುವಂಥದ್ದಾಗಲಿ, ಅಥವಾ ಕಲ್ಲನ್ನು ಕೆತ್ತನೆ ಮಾಡಿ ಅದಕ್ಕೆ ಹೋಗಲಿ ಸುಗಮವಾದಂಥ ಒಂದು ಹಾದಿಯಾಗಲಿ ಮಾಡಿದ್ರೆ ಪ್ರವಾಸಿಗರಿಗೆ ಒಳ್ಳೆಯದಾಗ್ತದೆ ಅಂಥೇಳಿ ನಾನು ಕಂಡಂಥದ್ದು, ನಾನು ನೋಡಿದಂಥದ್ದು, ಅಲ್ಲಿ ಅನುಭವಿಸಿದಂಥ ದುಃಖವನ್ನು ಸುಖವನ್ನು ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೀನಿ. ಹಾಗಂತ ಹೇಳ್ತಾ ಇನ್ನು ಅನೇಕ ಕೆಂಪೇಗೌಡರ ಇತಿಹಾಸವನ್ನು ಪೂರ್ಣವಾಗಿ ತೋರಿಸ್ತೀನಿ. AKG TV channel ವತಿಯಿಂದ ತಾವೆಲ್ಲರೂ ವೀಕ್ಷಣೆಯನ್ನು ಮಾಡಿ, ನಿಮಗೆ ಮೆಚ್ಚುಗೆ ಆದರೆ ನಮಗೆ ಸಂದೇಶವನ್ನು ಕಳಿಸಿ, ಅಥವಾ ಕೆಂಪೇಗೌಡರ ಇತಿಹಾಸಕ್ಕೆ ಮತ್ತು ಯಾವುದೇ ಒಂದು ವಿಚಾರಗಳನ್ನು ಇವತ್ತು ಮನುಕುಲಕ್ಕೆ ತಿಳಿಸಬೇಕು ಅಂತ ನಿಮ್ಮಲ್ಲಿ ಮನಸ್ಸಿದ್ರೆ, ಆಚಾರ ವಿಚಾರಗಳನ್ನು ಬಲ್ಲವರಾಗಿದ್ದರೆ, ಅದರಿಂದ ಮಾನವ ಕುಲಕ್ಕೆ ಮನುಕುಲಕ್ಕೆ ಒಳ್ಳೆಯದಾಗೋಂಗಿದ್ರೆ ನಮ್ಮ ವಾಹಿನಿಗೆ ಬಂದು ಮುಕ್ತವಾಗಿ ಮಾತಾಡಿ ಒಂದು ಒಳ್ಳೆಯ ಸಂದೇಶವನ್ನು ಕೊಡೋಣ. ಯಾತಕ್ಕೆ ಅಂದರೆ ಎಲ್ಲ ಪ್ರತಿಯೊಬ್ಬರು ನೋಡ್ತಾ ಇದ್ದೀರಿ, ಸತ್ಯಕ್ಕಿಂತ ಅಸತ್ಯಗಳು ಜಾಸ್ತಿ ಓಡ್ತಾ ಇದೆ. ಅದರಿಂದ ಏನು ಮುಂದಿನ ಜೀವನಕ್ಕೆ ಪೀಳಿಗೆಗೆ ಯಾವುದೂ ಒಳ್ಳೆಯದಾಗೋದಿಲ್ಲ. ಹಾಗಾಗಿ ಸತ್ಯದ ಮಾರ್ಗದಲ್ಲಿ ನಡೆಯೋಣ. ಈ ಒಂದು AKG TV channel ಸತ್ಯ ಧರ್ಮದ ಹಾದಿಯಲ್ಲಿ ಇತಿಹಾಸವನ್ನು ತೋರಿಸೋದು, ತಿರುಚಿ ತೋರಿಸುವಂಥ ಕೆಲಸ ನಮ್ಮಲ್ಲಿಲ್ಲ. ಏನಿದೆ ಅದನ್ನು ಪ್ರಾಮಾಣಿಕವಾಗಿ ನಮ್ಮ ವಾಹಿನಿಯ ಮುಖೇನ ತಮ್ಮ ಮುಂದೆ ಇಡುವಂಥ ನನ್ನ ಕೆಲಸ. ಹಾಗಾಗಿ ತಾವೆಲ್ಲರೂ Abhinava Kempegowda AKG TV ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ತಾವು ನೋಡಿ ಆನಂದಿಸಿ, ಬೇರೆಯವ್ರಿಗೂ ತಿಳಿಸಿ. ನಮ್ಮ ಕೆಂಪೇಗೌಡರ ಇತಿಹಾಸವನ್ನು ಈ ರಾಜ್ಯ ನೋಡ್ತಾ ಇದೆ, ದೇಶ ನೋಡ್ತಿದೆ, ರಾಷ್ಟ್ರ ನೋಡ್ತಾ ಇದೆ. ಎಲ್ರಿಗೂ ಇದನ್ನು ಈ ಒಂದು ಧರ್ಮದ ಸಂದೇಶವನ್ನು, ಅವರು ಪಟ್ಟಂಥ ಕೆಲಸ ಕಾರ್ಯಗಳನ್ನು, ಮಾಡಿದಂಥ ಕೆಲಸ ಕಾರ್ಯಗಳನ್ನು, ಅವರು ಮಾಡಿದಂಥ ಸಾಧನೆಯನ್ನು, ಈ ಕೊಟ್ಟಂಥ ಈ ನಾಡಿಗೆ ಕೊಡುಗೆಯನ್ನು ತಿಳಿಸೋಣ ಅಂತ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲ ವೀಕ್ಷಕ ಮಿತ್ರ ಬಾಂಧವರಿಗೂ ನನ್ನ AKG TV channel ವತಿಯಿಂದ ನಿಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಮರ್ಪಿಸ್ತೀನಿ. ನೋಡ್ತಾ ಇರಿ, ವಿಷಯ ತಿಳ್ಕೊತಾ ಇರಿ, ತಪ್ಪಿದರೆ ನಮಗೂ ಸಹ ತಿಳಿಸಿ, ಅದನ್ನು ತಿದ್ದು ಮುಂದೆ ನಡೆಯೋದಕ್ಕೆ ನೀವು ದಾರಿ ತೋರಿಸಿ ಅಂತೇಳಿ ಮತ್ತೊಮ್ಮೆ ಮನವಿ. ನಮಸ್ಕಾರ.
Kempegowda, Kempegowda.